ಸ್ಟಾರ್ಟ್. ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ಮೊಜಾಟೋ ಜೋರು.
ನೋಡಿ ಸ್ನೇಹಿತರೆ, ನಾವು ಎರಡೂ ಬೀದಿಗಳಲ್ಲಿ ಆ ಆಹಾರ ಮೇಳವನ್ನು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಎಲ್ಲ ಫುಲ್ಲು ರೆಕಾರ್ಡ್ ಮಾಡಿದ್ದೀವಿ. ಹಲವಾರು ತಿಂಡಿ ತಿನಿಸುಗಳು ಮತ್ತು 50ಕ್ಕಿಂತ ಹೆಚ್ಚು ಸ್ಟಾಲ್ಗಳು ಅವರೇ ಸ್ವಯಂ, ಅಂದರೆ ಯಾವುದೇ ರೀತಿ ಅಂಗಡಿಯಲ್ಲಿ ತರದೆ ಆಹಾರ ಮೇಳದಲ್ಲಿ ಅವರೇ ಮನೆಯಿಂದ ಮಾಡ್ಕೊಬಂದು ತುಂಬ ಅದ್ಭುತವಾಗಿ ಆಹಾರವನ್ನು ತಯಾರಿಸಿದ್ದಾರೆ. ಒಂದೊಂದು ಒಂದೊಂದು ರೀತಿ ಅದ್ಭುತವಾಗಿ ಆಹಾರ ಮೇಳ ತುಂಬ ಚೆನ್ನಾಗಿ ನಡೆದಿದೆ. ಸಾಕಷ್ಟು ಜನಗಳು ಬಂದು ಅವರ ಅಭಿಪ್ರಾಯವನ್ನು ಸಹ ತಿಳಿಸಿದ್ದಾರೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗಲೇ ನಿಮ್ಗೆ. ಇವತ್ತು ಬೀರನ ಬೀದಿಯಲ್ಲಿ ಆಹಾರ ಮೇಳಕ್ಕೆ ಬಂದಿದ್ದೀವಿ. ಈ ಬೀರನ ಬೀದಿಯಲ್ಲಿ ವಿಶೇಷವಾಗಿ ಪ್ರತಿ ವರ್ಷನೂ ಈ ಗಣೇಶನಿಗೆ ಒಂದೊಂದು ರೀತಿ ಅಲಂಕಾರವನ್ನು ಮಾಡ್ತಾರೆ. ಕಳೆದ ಬಾರಿ ತರಕಾರಿಯಲ್ಲಿ ಮಾಡಿದರು, ಅದರ ಹೋದ ಬಾರಿ ವಿಭೂತಿಯನ್ನು ಅಲಂಕಾರ ಮಾಡಿದರು. ಈಗ ಹಣ್ಣು ಹಂಪಲುಗಳಲ್ಲಿ ಗಣಪತಿಯನ್ನು ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಆಹಾರ ಮೇಳ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಯಾರ್ಯಾರು ಏನೇನು ತಿಂಡಿ ತಿನಿಸುಗಳನ್ನು ಮಾಡಿದ್ದಾರೆ ಅಂತ ಬನ್ನಿ ಮುಂದೆ ನೋಡೋಣ.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು 38ನೇ ವರ್ಷದಲ್ಲಿ ಬೀರನ ಬೀದಿಯಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಆಹಾರ ಮೇಳವನ್ನು ಏರ್ಪಡಿಸಲಾಗಿದೆ. ಇದು ಮೊದಲನೇ ಬಾರಿ ಆಗಿದ್ದು ತುಂಬ ಎಲ್ಲರಿಗೂ ಖುಷಿಯಾಗಿದೆ. ಹೀಗೆ ಪ್ರತಿ ವರ್ಷವೂ ಮಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ ಮತ್ತು ಚೆನ್ನಾಗಿ ನಡೆಯುತ್ತಿದೆ ಎಲ್ಲ ಕಾರ್ಯಕ್ರಮಗಳು.
ಅದೇ. ನೋಡಿ ಸ್ನೇಹಿತರೆ, ಎಲ್ಲ ಗೋಲ್ಗಪ್ಪ, ಪಾನಿಪುರಿ, ಮಸಾಲೆ ಮಾಡ್ತಿದ್ರೆ ಇವರು ವಿಶೇಷವಾಗಿ ಸಂಡಿಗೆ ಮಸಾಲೆ ಅಂತ ಮಾಡ್ತಿದ್ದಾರೆ. ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ. ಎಲ್ಲ ಸುಮಾರು ಜನ ಇಸ್ಕೊಂಡು ತಿಂತಾ ಇದ್ದಾರೆ. ಇದು ಕಲರ್ಫುಲ್ಲಾಗಿ. ಮತ್ತು ಇದು ಫಸ್ಟ್ ಟೈಮ್ ಟ್ರೈ ಮಾಡಿರೋದಾ ನೀವು?
ಫಸ್ಟ್ ಟೈಮ್ ಟ್ರೈ ಮಾಡಿರೋದು.
ನೋಡಿ, ತುಂಬ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಹಾಗೆ ನಮ್ಮ ಗ್ರಾಹಕರು ತಗೊಳ್ಳಿ, ತಿಂದ್ಬಿಟ್ಟು ಹೇಗಿದೆ ಟೇಸ್ಟು ಅಂತ ಹೇಳಿ ಸ್ವಲ್ಪ. ಹಾಗೆ ತಿಂದ್ಬಿಟ್ಟು ಹೇಳಿ, ಟೇಸ್ಟ್ ಹೇಗಿದೆ?
ಟೇಸ್ಟ್ ಎಲ್ಲ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿದೆ. ಏನು
ಹೊಸ ಥರ ಟ್ರೈಯಾ?
ಹೌದು, ಹೊಸ ಥರದಿದೆ, ಡಿಫ್ರೆಂಟಾಗಿ. 20 ಕೊಡ್ಬೋದು ಎಷ್ಟಕ್ಕೆ?
ಇರಲಿ ಇರಲಿ.
10ಗೆ 9.
ಹಾಂ, 10ಗೆ 9 ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತಿದ್ದಾರೆ. ಹೊಸ ಥರ ಪ್ರಯತ್ನ. ಸ್ನೇಹಿತರೆ, ಇವರು ಇವಾಗ ವಿಶೇಷವಾಗಿ ಪೊಟ್ಯಾಟೊ ಚೀಸ್ ಬಾಲ್ ಅಂತ ಹೊಸದಾಗಿ ಮಾಡಿದ್ದಾರೆ. ಈ ಸ್ಟಾಲ್ ಹೆಸರೇನು ಮತ್ತು ವಿಶೇಷತೆ ಏನು ಅಂತ ಅವ್ರು ತಿಳಿಸ್ಕೊಡ್ತಾರೆ ಈಗ.
ಇದು ಪೊಟ್ಯಾಟೊ ಚೀಸ್ ಬಾಲು. ನಮ್ಮ ಸ್ಟಾಲ್ ಹೆಸರು ಸನಶ್ರೀ ಸ್ಟಾಲ್ ಅಂತ. ಪೊಟ್ಯಾಟೊ ಚೀಸ್ ಬಾಲ್ ಅಂದರೆ ರೆಗ್ಯುಲರಾಗಿ ಎಲ್ಲ ಮಾಡೋದು ಬಿಟ್ಟು ಏನಾದರೂ ವೆರೈಟಿಯಾಗಿ ಮಾಡೋಣ ಅಂತ ಮಾಡಿದ್ದೀನಿ.
ಈಗ ನಿಮ್ಮ ಈ ಬೀದಿಯಲ್ಲಿ ಮೊಟ್ಟ ಮೊದಲನೇದಾಗಿ ಈಗ ಆಹಾರ ಮೇಳನ ಹಮ್ಮಿಕೊಂಡಿದ್ದಾರಲ್ವಾ, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ತುಂಬ ಖುಷಿ ಇದೆ, ನಮ್ಮಲ್ಲಿರೋ ಕಲೆನ ಹೊರ್ಗಾಕಕ್ಕೆ ಚಾನ್ಸ್ ಸಿಗ್ತಿದೆ.
ಹೌದಾ? ಇವರೇನಾ ಅವರು?
ಹಾಂ, ಸನಶ್ರೀ.
ಶನಶ್ರೀ ಅವರೇ, ನೀವು ಹೊಸದಾಗಿ ಮಾಡ್ತಿದ್ದೀರಾ?
ಎಸ್.
ಹಾಂ, ಅಂದರೆ ಈಗ ಹೊಸ್ದಾಗಿ ನೀವು ಟ್ರೈ ಮಾಡಿದ್ದೀರಾ?
ಹಾಂ, ಟ್ರೈ ಮಾಡಿರೋದು.
ಧೈರ್ಯವಾಗಿ ತಿನ್ಬೋದಾ?
ಹಾಂ, ತಿನ್ಬೋದು.
ತಿನ್ಬೋದು ತಾನೆ? ಏನೂ ಆಗಲ್ಲ ತಾನೆ?
ಹಾಂ, ತಿನ್ಬೋದು ತಿನ್ಬೋದು.
ಓಕೆ ಓಕೆ. ಈಗ ತಾನೇ ನಾವು ಬೀರನ ಬೀದಿ ಹತ್ರ ಹೋಗಿದ್ದು ಬಂದ್ವಿ. ನಮ್ಮ ಕೊಳ್ಳೇಗಾಲದ ಜನಕ್ಕೆ ಎರಡೆರಡು ಧಮಾಕ. ನಾವು ಹಾಗೆ ಬೀರನ ಬೀದಿಯಿಂದ ಹೊಸ ಬೀದಿ ಕಡೆ ಬಂತು ಅಂದರೆ ಇಲ್ಲೂ ಸಹ ಆಹಾರ ಮೇಳ ನಡೀತಾ ಇದೆ. ಇವರು ಸಹ ಅದ್ಭುತವಾಗಿ ನೀವು ಏನೇನು ಮಾಡಿದ್ದೀರ ಅಂತ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ನಾವು ಪ್ರತಿ ವರ್ಷ ಚಾಟ್ಸ್ ಐಟಮೇ ಮಾಡ್ಕೊಂಡ್ ಬರ್ತಾ ಇದೀವಿ. ಅದೇ ರೀತಿ ಈ ವರ್ಷನೂ ಕೂಡ ಚುರ್ಮುರಿ, ಸ್ಪೆಷಲ್ ಚುರ್ಮುರಿ, ಹಾಗೆ ಹೆಸರುಬೇಳೆ ಚುರ್ಮುರಿ, ಅದ್ರ ಜೊತೆಗೆ ಫ್ರೂಟ್ ಸಲಾಡನ್ನು ಕೂಡ ನಾವು ಮಾಡಿದ್ದೀವಿ.
ನೋಡ್ಬೋದು ಫ್ರೂಟ್ ಸಲಾಡು
ಫ್ರೂಟ್ ಸಲಾಡ್ apple, banana, ದಾಳಿಂಬೆ, ಅದ್ರ ಜೊತೆಗೆ ಕಸ್ಟರ್ಡ್ ಪೌಡರ್ ಹಾಕಿ ನಾವು ಫ್ರೂಟ್ ಸಲಾಡನ್ನು ಮಾಡಿದ್ದೀವಿ. ಅದ್ರ ಎಲ್ಲ ಪ್ರತಿಯೊಂದು ಹೋಮ್ ಮೇಡೆ ಹೆಲ್ದಿ ಫುಡ್ಡು.
ಪ್ರತಿಯೊಂದು ಎಲ್ಲ ಹೋಮ್ ಮೇಡೇನಾ?
ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಆರೋಗ್ಯಕರವಾದಂತಹ ಒಂದು ಫ್ರೂಟ್ ಸಲಾಡನ್ನು ನಾವು ಇವತ್ತು ಮಾಡಿದ್ದೀವಿ.
Okay, thank you. ಮೊದಲನೇದಾಗಿ ನಮ್ಮ ಜಗದೀಶ್ ಅಣ್ಣ ಅವರು ತುಂಬ ದೂರದಿಂದ ಬಂದಿದ್ದಾರೆ. ಸರ್, ನಿಮ್ಗೆ ಆಹಾರ ಮೇಲೆ ಹೇಗೆ ಅನ್ನಿಸ್ತಿದೆ?
ಭಾಳ ಖುಷಿ ಅನ್ನಿಸ್ತು. ನಮಗೆ ಪರಿಚಯ ಮಾಡಿದವರೇ ನೀವು. ಸೊ ಅದನ್ನು ತಿಳ್ಕೊಂಡು ನಾವು ಮಾಹಿತಿನ ಬಂದ್ವಿ. ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗೂ ಇದೆ, ಟೇಸ್ಟ್ ಆಗಿದೆ. ಬನ್ನಿ, ಎಲ್ಲರೂ ಸಹಕರಿಸಿ, ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಆಹಾರ ಮೇಳ ಯಶಸ್ವಿ ಮಾಡಬೇಕು ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಟೇಸ್ಟಿಂಗ್ is very good.
ರುಚಿ ಎಲ್ಲ ನಿಮ್ಗೆ ಇಷ್ಟ ಆಯಿತಾ?
ಓ, ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ನಾವು ಮೂರನೇ ಸ್ಟಾಲು ನಮ್ಮ ಬಾಲಣ್ಣ ತೈರು ವಡೆ ಸ್ಪೆಷಲ್ಲು ಇಲ್ಲಿ ಬಂದಿದ್ದೀವಿ. ನಮ್ಮ ಬಾಲಣ್ಣ ಪ್ರತಿಯೊಂದು ಬಜ್ಜಿ ಬೋಂಡ ಎಲ್ಲ ಇರ್ಬೋದು, ಆದರೆ ಇವರು ತೈರು ವಡೆಗೆ ಅಂತಂದರೆ ನಮ್ಮ ಜಾತ್ರೆಗಳಲ್ಲಿ ಸಹ ಇಡ್ತಾರೆ, ಅದನ್ನು ಇಲ್ಲೂ ಸಹ ನಾವು ಸವಿಬೋದು. ತೈರು ವಡೆ ಸ್ಪೆಷಲ್ಲು, ಬಾಲಣ್ಣನ ವಡೆ ಅಂತಲೇ ಫುಲ್ ಫೇಮಸ್ಸು ಕೊಳ್ಳೇಗಾಲದಲ್ಲಿ. ಅವರು ಒಂದು ಸ್ಟಾಲ್ ಹಾಕಿದ್ದಾರೆ. ನೆಕ್ಸ್ಟ್ ಬನ್ನಿ, ನಿಮ್ಮ ಮುಂದೆ ಏನಿದೆ ಅಂತ ನಾವು ನೋಡೋಣ.
ಎಲ್ಲರಿಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. ಇಂದು ನಾವು ಬೀರನ್ ಬೀದಿಯಲ್ಲಿ ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇಂದು ನಮ್ಮ ಸ್ಟಾಲಲ್ಲಿ ವಿಶೇಷವಾಗಿ ಮಸಾಲ ಅಕ್ಕಿ ರೊಟ್ಟಿ ಹಾಗೂ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. Thank you.
ಅಂದರೆ ಪುಟಾಣಿ ಮಕ್ಕಳು ಇವರು ಹೊಸ್ದಾಗಿ ಸಹ ಟ್ರೈ ಮಾಡ್ತಾ ಇದ್ದಾರೆ. ನಿಮ್ಮ ಸ್ಟಾಲ್ ಹೆಸರೇನು
ನಮ್ಮ ಸ್ಟಾಲ್ ಹೆಸರು ಹೊಸಬೀದಿಯ ಯುವರಾಣಿಯರ ಸ್ಟಾಲ್.
ಮತ್ತು ಏನೇನು ತಿಂಡಿ ತಿನಿಸುಗಳು ಮಾಡ್ತಿದ್ದೀರಾ?
ನಾವು ಪಾಸ್ತಾ ಮಾಡ್ತಿದ್ದೀವಿ, ಸ್ವೀಟ್ ಕಾರ್ನ್ ಮಾಡ್ತಿದ್ದೀವಿ ಮತ್ತು ಸ್ಯಾಂಡ್ವಿಚ್ ಮಾಡ್ತಿದ್ದೀವಿ, ಮೂರು ಮತ್ತು ಜ್ಯೂಸ್ ಮಾಡ್ತಿದ್ದೀವಿ.
ನೋಡಿದ್ರಲ್ಲ ಸ್ನೇಹಿತರೆ, ಚಿಕ್ಕ ಚಿಕ್ಕ ಮಕ್ಕಳು ಸಹ ತುಂಬ ಆಸಕ್ತಿಯಿಂದ ಇಲ್ಲಿ ಆಹಾರ ಮೇಳದಲ್ಲಿ ಹಮ್ಮಿಕೊಂಡಿದ್ದಾರೆ. ಹೊಸಬೀದಿಯಲ್ಲಿ ತುಂಬ ವಿಭಿನ್ನವಾಗಿ ಒಂದೊಂದು ತಿಂಡಿ ತಿನಿಸುಗಳನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಮುಂದ್ಗಡೆ ಏನಿದೆ ನೋಡೋಣ.
ಗಣೇಶ ಹಬ್ಬದ ಶುಭಾಶಯಗಳು. ಈ ಬೀರಿನ ಬೀದಿಯಲ್ಲಿ ಇದೇ first time food fest arrange ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ಖುಷಿಯಿಂದ ಎಲ್ಲ ಸ್ಟಾಲ್ಸ್ ಇಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ, ಅದು ತಿಂಡಿ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ. ನಾವು ಎಲ್ಲ ಟೇಸ್ಟ್ ಮಾಡಿದ್ದೀವಿ. Thank you.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾವು 5 ವರ್ಷದಿಂದ ಈ ಸ್ಟಾಲ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಒಂದೊಂದು ವಿಭಿನ್ನವಾದ ತಿಂಡಿಗಳನ್ನ ಮಾಡ್ತಾ ಬಂದಿದ್ದೀವಿ. ಈ ಸರಿ ನಾವು ಪಾನಿಪುರಿ ಮತ್ತು ಫ್ರೂಟ್ ಸಾಲೆಡ್ ಮಾಡಿದ್ದೀವಿ. ಎರಡು ಸ್ನ್ಯಾಕ್ಸು ಮಕ್ಕಳಿಗೆ ಇಷ್ಟ ಆಗುತ್ತೆ ಮತ್ತು ಬಂದವ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ. ನಾನು ಹೊಸ ಬೀದಿಯ ಮೆಂಬರು. ನಮ್ಮ ಬೀದಿಯಲ್ಲಿ ಇದು 5ನೇ ವರ್ಷದ ಗಣೇಶೋತ್ಸವನ ಮಾಡ್ತಾ ಇದ್ದೀವಿ. ಇದು 5ನೇ ವರ್ಷದ ಆಹಾರ ಮೇಳ. ಆಹಾರ ಮೇಳ ತುಂಬ ಚೆನ್ನಾಗಿ ನಡೀತಾ ಇದೆ. ಒಬ್ಬೊಬ್ಬರು ಒಂದೊಂದು ಥರ ವೆರೈಟಿ ಡಿಶಸ್ನ ಮಾಡಿದ್ದಾರೆ. ಸೊ ಒಂದು ಸ್ವಲ್ಪ ಎಲ್ಲ ಟೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇಲ್ಲಿ ಒಚ್ಚಾಗೆ ಮತ್ತು ಹಸಿರುಬೇಳೆ ಉಪ್ಪಿಟ್ಟು ಹತ್ರ ಇದ್ದೀನಿ. ಟೇಸ್ಟ್ ಮಾಡಿದ್ದೀನಿ, ಅದು ಚೆನ್ನಾಗಿತ್ತು. ಮತ್ತು ಸಂಡಿಗೆ ಮಸಾಲೆ ಅಂತ ಮಾಡಿದ್ದಾರೆ, ಅದು ಒಂದು ಸ್ವಲ್ಪ ವೆರೈಟಿ ಇದೆ. ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಇದೆ. ಸೊ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ. Thank you.
ನನ್ನ ಹೆಸರು ಹರ್ಷಿತಾ. ನಾವಿವತ್ತು ಮಿಲೆಕ್ಸ್ ಪೂರಿ ಮಾಡಿದ್ದೀವಿ. ನಮ್ಮ ಮನೇಲೇ ಮಾಡಿರೋದು. ದೇವಾಂಗಪೇಟೆಯಲ್ಲಿ ಇವತ್ತು ಫುಡ್ ಫೆಸ್ಟ್ ನಡೀತಿದೆ. ಎಲ್ಲರೂ ಬನ್ನಿ.
ಎಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳು. ಭಾಳ ಖುಷಿ ಆಗ್ತಾ ಇದೆ ಕೊಳ್ಳೇಗಾಲದಲ್ಲಿ ಆಹಾರ ಮೇಳ ನೋಡೋದಕ್ಕೆ. ಕಾರಣ ಇಷ್ಟೇ, ನಮಗೂ ಒಂದು ಆಸೆ ಇತ್ತು ಎಲ್ಲಾದರೂ ಒಂದು ಕಡೆ ಎಲ್ಲ ಥರದ ತಿಂಡಿ ತಿನಿಸುಗಳು ಸಿಕ್ಕಬೇಕು ಅಂತ. ಆದರೆ ಪ್ರತಿ ವರ್ಷ ಈ ಹೊಸ ಬೀದಿ ಆಗ್ಬೋದು, ಬೀರಿನ ಬೀದಿ ಆಗ್ಬೋದು, ಮುನ್ನೇಶ್ವರಗುಡಿ ಬೀದಿ, ಗರಡಿ ಬೀದಿ, ಕೋಡಿ ಬೀದಿ, ಇವರೆಲ್ಲ ಪ್ರತಿ ವರ್ಷವೂ ಆಹಾರ ಮೇಳ ಮಾಡ್ತಾರೆ. ನಮಗೆ ವರ್ಷದಲ್ಲಿ ಒಂದೇ ದಿವಸ ಮಾತ್ರ ಎಲ್ಲ ತಿನಿಸುಗಳು ಸಿಕ್ಕುತ್ತೆ. ಹಾಗೂ ಅಲ್ಲಿ ಸೊರಗಿನ ತಿನಿಸಿಂದ ಹಿಡಿದು ಸಿಟಿ ತಿನಿಸುಗಳು ಸಿಗ್ತಾ ಇದೆ. ಅದಕ್ಕೆ ಭಾಳ ಖುಷಿ ಪಡ್ತೀನಿ. ಇದನ್ನ ಸದುಪಯೋಗವನ್ನು ದಯಮಾಡಿ ಎಲ್ಲ ಸಾರ್ವಜನಿಕರು ಉಪಯೋಗಿಸ್ಕೋಬೇಕು ಅಂತ ನಾನು ಕಳಕಳಿಯ ಮನವಿ. ಪ್ರತಿಯೊಂದು ಪದಾರ್ಥನೂ ಶುಚಿ ರುಚಿಯಾಗಿ ಇದೆ ಹಾಗೂ ಗ್ರಾಹಕರು ಈ ಪರ್ಚೇಸ್ ಮಾಡೋಕ್ಕೆ ತೀರಾ ಕಮ್ಮಿ ಬೆಲೆಯಲ್ಲಿದೆ. ಪ್ರತಿಯೊಂದು ಪದಾರ್ಥ 20 ರೂಪಾಯಿ ಮೀರಿಲ್ಲ. ಅದರಿಂದ ಭಾಳ ಖುಷಿಯಾಗಿದೆ. ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು. ನಾವು ನಮ್ಮನೇಲಿ ಥರನೇ ಇಲ್ಲೂ ಥರ ಮಾಡಿದ್ದೀವಿ. ನಾವು ಬಂದು ಒಂದು ವೆಜ್ದೊಂದು ಮಾಡಿದ್ದೀವಿ, ಇನ್ನೊಂದು ಸ್ವೀಟ್ ಪೊಟ್ಯಾಟೊ ಕಟ್ಲೆಟ್ ಅಂತ ಮಾಡಿದ್ದೀವಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬಂದು ತಿಂದು ಹೋಗಿ ಅಂತ ಹೇಳ್ತೀವಿ.
ನೋಡಿ ಸ್ನೇಹಿತರೆ, ನಾವು ಐದನೇದಾಗಿ ದೀಪ್ತಿ ಸ್ಫೂರ್ತಿ ಸ್ಟಾಲ್ ಹತ್ರ ಬಂದಿದ್ದೀವಿ. ಇವರು ವಿಶೇಷವಾಗಿ ಕಟ್ಲೆಟನ್ನು ಮಾಡ್ತಾ ಇದ್ದಾರೆ. ರುಚಿ ಹೇಗಿದೆ ಅನ್ನೋದನ್ನು ನಾವು ಇಲ್ಲಿ ಬಂದಿರೋ ನಮ್ಮ ಅಣ್ಣ ಹತ್ರ ಕೇಳೋಣ.
ಕಟ್ಲೆಟು ತುಂಬ ಚೆನ್ನಾಗಿದೆ, ಗರ್ಗರಿ ಆಗಿದೆ, ಟೇಸ್ಟಿಯಾಗಿದೆ. ಬಂದು ಒಂದ್ಸತಿ ಟೇಸ್ಟ್ ನೋಡಿ.
ಅನ್ಲಿಮಿಟೆಡ್ ಕಾನ್ಸೆಪ್ಟ್ ಅನ್ನೋದು ಟ್ರೆಂಡಿಂಗ್ ಕಾನ್ಸೆಪ್ಟು. ಈಗ ಅವಾಗ ಓಡ್ತಾ ಇರೋದು ಇಡೀ ಬೆಂಗಳೂರು ಮೈಸೂರಲ್ಲಾಗಿರಲಿ. ಸೊ ನಾವು ಅದೇ ಕಾನ್ಸೆಪ್ಟನ್ನ ಒಂದು ಟ್ರೆಂಡಿಂಗ್ ಕಾನ್ಸೆಪ್ಟ್ ಮಾಡೋಣ. ಕೊಳ್ಳೇಗಾಲದಲ್ಲಿ ಪ್ರಪ್ರಥಮ ಬಾರಿಗೆ ಆಹಾರ ಮೇಳದಲ್ಲಿ ನಾವೇ ಮೊದಲ ಬಾರಿಗೆ ಅನ್ಲಿಮಿಟೆಡ್ ಪಾನಿಪುರಿಯನ್ನು ಕೊಡ್ತಿದ್ದೇವೆ. 99 ಪಾನಿಪುರಿ ತಿಂದಲ್ಲಿ ಉಚಿತ, ಇಲ್ಲ ಅಂದಲ್ಲಿ 49 ರೂಪಾಯಿ ಕೊಡಬೇಕಾಗುತ್ತೆ. ಮತ್ತು ಯಾರಿಗೆ ಅನ್ಲಿಮಿಟೆಡ್ ಪಾನಿಪುರಿ ಬೇಡ ಅವ್ರಿಗೂ ಸಹ ಪ್ಲೇಟ್ ಪಾನಿಪುರಿ ಇದೆ, 20 ರೂಪಾಯಿಗೆ 6 ಪೀಸ್ ಸಿಗುತ್ತೆ.
ಮೌಲ್ಯ ಚಪ್ ಹಾಂ ನೋಡಿ, ನಮ್ಮ ಪುಟಾಣಿ ಪಾಪು ಮೌಲ್ಯ ಅವರು ಗೋಲ್ಗಪ್ಪನ ಮಾಡ್ತಾ ಇದ್ದಾರೆ. ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು?
ಇಲ್ಲ, ಸೆಕೆಂಡ್ ಟೈಮ್.
ಸೆಕೆಂಡ್ ಟೈಮಾ? ನಿಮ್ಮ ಬೀದಿಲಿ ಇದೆ ಫಸ್ಟ್ ತಾನೆ?
ಹಾಂ, ನಮ್ಮ ಬೀದಿಲಿ ಇದೆ ಫಸ್ಟ್.
ಹಾಂ, ಹಾಗಾದ್ರೆ ನಿಮಗೆ ಅನುಭವ ಇದೆ. ಎರಡನೇ ಸತಿ ಮಾಡಿ. ಎಷ್ಟು ಪ್ಲೇಟು ನಿಮ್ಮ ಹತ್ರ?
20 ರುಪೀಸ್.
20 ರುಪೀಸ್ ಅಂತೆ. ನೋಡಿ ಸ್ನೇಹಿತರೆ, ಚಿಕ್ಕ ಚಿಕ್ಕ ಮಕ್ಕಳು ಸಹ ತುಂಬ ಆಸಕ್ತಿಯಿಂದ ಗೋಲ್ಗಪ್ಪ ಮತ್ತು ಅವ್ರು ಏನೇನು ಸಾಧ್ಯನೋ ಅದೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ, ನೀವು ಒಂದು ರೌಂಡ್ ಬನ್ನಿ, ಟೇಸ್ಟ್ ನೋಡಿ, ನಿಮಗೂ ಚೆನ್ನಾಗಿ ಅನಿಸುತ್ತೆ. ಮುಂದೆ ನೋಡೋಣ ಏನಿದೆ ಅಂತ. ನೋಡಿ, ಇವರು ವಿಶೇಷವಾಗಿ ಈ ಎಜ್ಜಿ ಮಿಷಿನ್ಲೆಲ್ಲ ಮಾಡ್ತಾರಲ್ಲ, ಹಾಗೆ ಪಾಪುಡ್ ಮಸಾಲೆಯನ್ನು ಮಾಡಿದ್ದಾರೆ. ಅಕ್ಕವ್ರು ಪರ್ಚೇಸ್ ಮಾಡ್ತಾ ಇದ್ದಾರೆ. ಎಷ್ಟಪ್ಪ ಪಾಪುಡ್ ಮಸಾಲೆ ಒಂದು?
10 ರೂಪಾಯಿ.
ಬರೀ 10 ರೂಪಾಯಿ ಅಂತೆ. ನಾವು ಬೇರೆ ಕಡೆ ಎಲ್ಲ ಹೋಗಿ ನಾವು ಎಜ್ಜಿ ಮಿಷಿನ್ ತಗೋತೀನಿ ಅಂದರೆ 50 ರೂಪಾಯಿ ಇಸ್ಕೋತಾರೆ. ನಮ್ಮ ಬರೀ ಕೇವಲ 10 ರೂಪಾಯಿಗೆ ಇಲ್ಲಿ ತಿನ್ಬೋದು. ಬನ್ನಿ, ಎಲ್ಲ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಬೀದಿಲಿ ಆಹಾರ ಮೇಳನ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ನಾವು ಮಾಡಿರೋವಂಥ ಸ್ವೀಟ್ ಕಾರ್ನ್ ಮತ್ತು ಮಸಾಲ ಮಜ್ಜಿಗೆ, ಸಮೋಸ, ಲಿಪಿಟ್ ಮಸಾಲ ಮಾಡಿದ್ದೀವಿ. ಎಲ್ಲರೂ ಬಂದು ಟೇಸ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಇದು ಬೀರನ್ ಬೀದಿಯ ಆಹಾರ ಮೇಳ. ಎಲ್ಲ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಿದೆ. ಎಲ್ಲರೂ ಬಂದು ಭಾಗವಹಿಸಿ ಅಂತ ಕೇಳ್ಕೊತೀನಿ. Thank you.
ಬೂನಿ ಅನ್ನೊಂದು ಸ್ಟಾಲು ಫ್ರೆಂಚ್ ಫ್ರೈ ಎಷ್ಟು ಅದ್ಭುತವಾಗಿದೆ ಅಂದರೆ, ಹೊರಗಡೆ ನಾವು ಹೋಗಿ ತಿನ್ನಬೇಕು ಅಂತಂದರೆ ಮಿನಿಮಮ್ಮು 80ರಿಂದ 100 ರೂಪಾಯಿ ಖರ್ಚಾಗುತ್ತೆ ನಮಗೆ. ಬರೀ 20 ರೂಪಾಯಿಗೆ ನಾವು ತಿನ್ಬೋದು, ರುಚಿನ ಸವಿಬೋದು. ಇನ್ನೂ 10 ಹಲವಾರು ಸ್ಟಾಲ್ಗಳಿದೆ. ಒಂದೊಂದು ಒಂದೊಂದು ಕುತೂಹಲ ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿದೆ. ನೋಡಿ, ನಮ್ಮ ಆಹಾರ ಮೇಳಕ್ಕೆ ಮತೀಶ್ ಅವರು ಮತ್ತು ಅವರ ಪುಟ್ಪಾಪು ಬಂದಿದೆ. ಸರ್, ನಿಮ್ಗೆ ಹೇಗೆ ಅನ್ನಿಸ್ತಿದೆ?
ಇಲ್ಲ, ಇದೇ ಫಸ್ಟ್ ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿದೆ. ಎಲ್ಲ ಟ್ರೈ ಮಾಡೋಣ ಒಂದ್ಸತಿ.
ಹೌದಾ?
ಎಲ್ಲ ಎಲ್ಲ.
ಈಗ ಎಷ್ಟು ಸ್ಟಾಲ್ಗೆ ಹೋಗಿದ್ದೀರಾ?
ಒಂದೇ ಸ್ಟಾಲ್, ಈಗ ಆಲ್ರೆಡಿ ಶುರುವಾಗಿರೋದು ಒಂದೇ ಸ್ಟಾಲು.
ಹೌದಾ?
ನೋಡೋಣ, ನಿಧಾನಕ್ಕೆಲ್ಲ ಸ್ಟಾರ್ಟ್ ಆಗಲಿ, ಎಲ್ಲ ಒಂದು ಟೇಸ್ಟ್ ಮಾಡೋಣ.
ಒಂದು ಟೇಸ್ಟ್ ಮಾಡೋಣ ಅಂತ ಅನ್ನಿಸ್ತಿದೆ. ಈಗ ಹೊಸದಾಗಿ ಅನ್ನಿಸ್ತಿದೆ ನಿಮಗೆ?
ಮಾಡೋಣ ಎಲ್ರಿಗೂ.
ಹೌದಾ? ಪಾಪು, ನಿಮ್ಗೆ ಹೇಗೆ ಅನ್ನಿಸ್ತಿದೆ?
ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಟೇಸ್ಟ್ ಚೆನ್ನಾಗಿದೆಯಾ? ಹಾಂ.
ನಾವು ಬೀರನ್ ಬೀದಿಯಲ್ಲಿ ಇವತ್ತು ಆಹಾರ ಮೇಳ ಹಮ್ಮಿಕೊಂಡಿದ್ದೇವೆ. ಆಹಾರ ಮೇಳ ಪರವಾಗಿ ನಾವು ನಮ್ಮ ಹುಡುಗರೆಲ್ಲ ಸೇರಿ ಒಂದು ಸ್ಟಾಲ್ ಹಾಕಿದ್ದೀವಿ. ನಮ್ಮ ಹುಡುಗರು ಸ್ಟಾಲ್ ನೇಮ್ ಏನಂದ್ರೆ ಟೇಸ್ಟಿ ಬೈಟ್ಸ್ ಡ್ರೈ ಗೋಬಿ ಮತ್ತೆ ಕಾಂಬೋ ಸ್ವೀಟ್ ಕಾರ್ನ್ ಅಂತ. Tasty bites dry gobi, combo sweet corn. ಮಾತಾಡಿ, ಟೇಸ್ಟ್ ನೋಡಿ ಮಾತಾಡಿ, ಟೇಸ್ಟ್ ಹೆಂಗಿದೆ ಹೇಳಿ. Thank you.
ಎಲ್ಲರಿಗೂ ನಮಸ್ಕಾರ. ಬೀರನ ಬೀದಿಯಲ್ಲಿ ಎಲ್ಲರಿಗೂ ಗಣೇಶನ ಹಬ್ಬದ ಶುಭಾಶಯಗಳು. ನಮ್ಮ ಬೀರನ ಬೀದಿಯಲ್ಲಿ ಗಣೇಶೋತ್ಸವವನ್ನು ಆಚರಿಸುತ್ತಿದ್ದೇವೆ. 38 ವರ್ಷಗಳಿಂದ ಆಚರಣೆ ಮಾಡುತ್ತಿದ್ದೇವೆ. ಈ ವರ್ಷ ವಿಶೇಷವಾಗಿ ಆಹಾರ ಮೇಳವನ್ನು ಆಯೋಜಿಸಿದ್ದೇವೆ. ಎಲ್ಲ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ.